ಕಡಿಮೆ ನೀರು ಕುಡಿಯೋದ್ರಿಂದ ಮತ್ತು ಆಹಾರದಲ್ಲಿ ಹೆಚ್ಚಿನ ಉಪ್ಪನ್ನ ಸೇವನೆ ಮಾಡೋದ್ರಿಂದ ಕಿಡ್ನಿಗೆ ಹಾನಿ ಉಂಟಾಗತ್ತಾ? ನಿಮ್ಮ ಮೂತ್ರಪಿಂಡದ ದೊಡ್ಡ ಶತ್ರು ಯಾವುದು ಅಂತ ನಿಮಗೆ ಗೊತ್ತಾ? ಮೊದಲನೇದು ನೀರಿನ ಕೊರತೆ, ಎರಡನೇದು ಅತಿಯಾದ ಉಪ್ಪು. ಇವೆರಡೂ ಕಿಡ್ನಿಗೆ ಬಹು ಅಪಾಯಕಾರಿ. ರಕ್ತವನ್ನ ಸ್ವಚ್ಛಗೊಳಿಸೋಕೆ ಮತ್ತು ದೇಹದಿಂದ ಕಲ್ಮಶಗಳನ್ನ ತೆಗೆದುಹಾಕೋಕೆ ಮೂತ್ರಪಿಂಡಗಳು ಬಹಳ ಶ್ರಮಿಸುತ್ತೆ. ಆದ್ರಿಂದಾನೇ ನಾವು ಆರೋಗ್ಯವಾಗಿ ಮತ್ತು ಜೀವಂತವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಈ ಎರಡು ಅಂಶಗಳು ಒಟ್ಟಾಗಿ ಕಿಡ್ನಿಯ ಕೆಲಸಕ್ಕೆ ಅಡ್ಡಿಯಾಗುತ್ತೆ. ಇದು ಮೂತ್ರಪಿಂಡಗಳು ತಮ್ಮ ಕಾರ್ಯಗಳನ್ನ ಸರಿಯಾಗಿ ಕಾರ್ಯನಿರ್ವಹಿಸೋದನ್ನ ತಡೆಯುತ್ತೆ. ಪರಿಣಾಮವಾಗಿ ವಿವಿಧ ರೋಗಗಳು ಬರುತ್ತೆ. ಕಡಿಮೆ ನೀರು ಮತ್ತು ಹೆಚ್ಚು ಉಪ್ಪು ಸೇವನೆಯಿಂದ ಮೂತ್ರಪಿಂಡಕ್ಕೆ ಉಂಟಾಗಬಹುದಾದ ಸಮಸ್ಯೆಗಳು ಯಾವ್ಯಾವು? ಒಂದಿನದಲ್ಲಿ ಎಷ್ಟು ನೀರು ಕುಡಿಬೇಕು ಮತ್ತು ಎಷ್ಟು ಉಪ್ಪನ್ನ ಸೇವನೆ ಮಾಡಬೇಕು? ಕಡಿಮೆ ನೀರು ಕುಡಿಯೋದ್ರಿಂದ ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಅಂತ ಅನೇಕ ಜನ ಭಾವಿಸ್ತಾರೆ. ಆದ್ರೆ ಸತ್ಯ ಅಂದ್ರೆ ಈ ಅಭ್ಯಾಸ ಕ್ರಮೇಣ ಮೂತ್ರಪಿಂಡಗಳಿಗೆ ಹಾನಿ ಮಾಡುತ್ತೆ. ನಮ್ಮ ಮೂತ್ರಪಿಂಡಗಳು ದೇಹವನ್ನ ಶುಚಿಗೊಳಿಸುವ ಯಂತ್ರಗಳಾಗಿವೆ. ಅವು ಪ್ರತಿದಿನ ನಮ್ಮ ರಕ್ತವನ್ನ ಸ್ವಚ್ಛಗೊಳಿಸುತ್ತೆ ಮತ್ತು ಮೂತ್ರದ ಮೂಲಕ ಕಲ್ಮಶಗಳನ್ನ ಹೊರಹಾಕತ್ತೆ. ಕಡಿಮೆ ನೀರಿದ್ರೆ ಕಲ್ಮಶಗಳು ಹೊರ ಹೋಗೋದು ಸಾಧ್ಯ ಆಗೋದಿಲ್ಲ. ಕಡಿಮೆ ನೀರು ಕುಡಿಯೋದ್ರಿಂದ ದೇಹದಲ್ಲಿ ಕಲ್ಮಶಗಳು ಸಂಗ್ರಹ ಆಗತೊಡಗತ್ತೆ. ಆಗ ಮೂತ್ರಪಿಂಡಗಳ ಮೇಲಿನ ಒತ್ತಡ ಹೆಚ್ಚುತ್ತೆ. ದೀರ್ಘಕಾಲದವರೆಗೆ ಕಡಿಮೆ ನೀರು ಕುಡಿಯುವ ಅಭ್ಯಾಸ ಮೂತ್ರಪಿಂಡದ ಕಲ್ಲುಗಳಂತಹ ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಮೂತ್ರದ ಸೋಂಕುಗಳು ಅಥವಾ ಕ್ರಮೇಣ ಮೂತ್ರಪಿಂಡದ ಹಾನಿ ಉಂಟಾಗ್ಬೋದು. ಮೂತ್ರಪಿಂಡಗಳು ತಮ್ಮ ಶಕ್ತಿಯನ್ನ ಕಳ್ಕೊಳ್ಳುತ್ತೆ. ನೀವು ಹೆಚ್ಚು ತಾಪಮಾನದ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಿದ್ರೆ ದಿನಕ್ಕೆ ಸುಮಾರು 8ರಿಂದ 10 ಗ್ಲಾಸ್ ನೀರು ಕುಡಿಯೋದು ಅಗತ್ಯ ಅಂತ ವೈದ್ಯರು ಹೇಳ್ತಾರೆ. ಹೆಚ್ಚು ಬೆವರು ಹೋದ್ರೆ ಅಥವಾ ಹೊರಗೆ ಕೆಲಸ ಮಾಡಿದ್ರೆ ಹೆಚ್ಚು ನೀರು ಕುಡಿಯೋದು ಇನ್ನೂ ಮುಖ್ಯ. ಇನ್ನು ಉಪ್ಪಿನ ವಿಷಯ, ವೈದ್ಯರ ಪ್ರಕಾರ ಹೆಚ್ಚುವರಿ ಉಪ್ಪನ್ನ ಮೂತ್ರಪಿಂಡಗಳ ಗುಪ್ತ ಶತ್ರು ಅಂತ ಪರಿಗಣಿಸಲಾಗತ್ತೆ. ಉಪ್ಪು ದೇಹದಲ್ಲಿ ನೀರನ್ನ ಉಳಿಸ್ಕೊಳ್ಳತ್ತೆ. ಇದು ನಿಮ್ಮ ರಕ್ತದೊತ್ತಡವನ್ನ ಹೆಚ್ಚಿಸತ್ತೆ. ಇದು ಮೂತ್ರಪಿಂಡಗಳ ಮೇಲೆ ಹೆಚ್ಚಿನ ಒತ್ತಡವನ್ನ ಉಂಟು ಮಾಡುತ್ತೆ. ದೀರ್ಘಕಾಲದವರೆಗೆ ಹೆಚ್ಚು ಉಪ್ಪನ್ನ ಸೇವನೆ ಮಾಡಿದ್ರೆ ಮೂತ್ರಪಿಂಡಗಳಿಗೆ ಹಾನಿ ಆಗತ್ತೆ. ಮೂತ್ರಪಿಂಡದ ಕಲ್ಲುಗಳಿಗೂ ಅದು ಕಾರಣ ಆಗತ್ತೆ. ಹೃದಯ ಕಾಯಿಲೆಯ ಅಪಾಯ ಕೂಡ ಹೆಚ್ಚತ್ತೆ. ದಿನಕ್ಕೆ 1 ಟೀ ಚಮಚ ಉಪ್ಪು ಸಾಕು, ಅಂದ್ರೆ ಇಡೀ ದೇಹಕ್ಕೆ ಸುಮಾರು 5 ಗ್ರಾಂ ಅನ್ನೋದು ವೈದ್ಯರ ಸಲಹೆ. ಆದ್ರೆ ಪ್ಯಾಕ್ ಮಾಡಿದ ತಿಂಡಿಗಳು, ಫಾಸ್ಟ್ ಫುಡ್, ಉಪ್ಪಿನಕಾಯಿ, ಹಪ್ಪಳ ಮತ್ತು ಫ್ರೈಗಳು ಹೆಚ್ಚಿನ ಪ್ರಮಾಣದ ಉಪ್ಪನ್ನ ಹೊಂದಿರುತ್ತೆ. ಅವುಗಳನ್ನ ತಿನ್ನುವಾಗ ಎಚ್ಚರಿಕೆಯಿಂದ ಇರಬೇಕು. ಮೂತ್ರಪಿಂಡಗಳು ದೀರ್ಘಕಾಲ ಆರೋಗ್ಯವಾಗಿರೋಕೆ ವೈದ್ಯರು ನೀಡುವ 3 ಸಲಹೆಗಳು ಅಂತಂದ್ರೆ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯೋದು, ಕಡಿಮೆ ಉಪ್ಪು ಸೇವನೆ ಮತ್ತು ಬಾಯಾರಿಕೆಯಾದ ತಕ್ಷಣ ನಿರ್ಲಕ್ಷ್ಯ ಮಾಡದೆ ನೀರು ಕುಡಿಯೋದು. ಬಾಯಾರಿಕೆ ಅಂದ್ರೆ ದೇಹ ನಿರ್ಜಲೀಕರಣಗೊಂಡಿದೆ ಅಂತ ಅರ್ಥ. ಚಹಾ, ಕಾಫಿ ಅಥವಾ ತಂಪು ಪಾನೀಯಗಳನ್ನ ಕುಡಿಯುವ ಮೂಲಕ ನಿಮ್ಮ ನೀರಿನ ನಷ್ಟವನ್ನ ಸರಿದೂಗಿಸೋದಕ್ಕೆ ಸಾಧ್ಯ ಇಲ್ಲ. ಮೂತ್ರಪಿಂಡ ಮತ್ತು ಹೃದಯವನ್ನ ಆರೋಗ್ಯವಾಗಿಡೋಕೆ ಕಡಿಮೆ ಉಪ್ಪು ಸೇವನೆ ಬಹಳ ಮುಖ್ಯ ಅಂತ ವೈದ್ಯರು ಹೇಳ್ತಾರೆ.